ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಹತ್ತೊಂಬತ್ತನೇ ಶ್ಲೋಕ. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯದಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಪಾಂಡವ ಪಕ್ಷದಲ್ಲಿ ಹದಿನೆಂಟು ಜನ ವೀರರು ಶಂಖನಾದವನ್ನು ಮಾಡ್ತಾರೆ. ಈ ಶಂಖನಾದವು ಭೂಮಿ ಆಕಾಶಗಳನ್ನು ವ್ಯಾಪಿಸ್ತದೆ. ಹಾಗೂ ಈ ಶಂಖನಾದ ಧೃತರಾಷ್ಟ್ರನ ಮಕ್ಕಳ ಹೃದಯವನ್ನು ಸೀಳಿತು ಅಂತ ವೇದವ್ಯಾಸರು ಈ ಶ್ಲೋಕಕ್ಕೆ ವಿವರಣೆಯನ್ನು ಕೊಡ್ತಾರೆ. ಯಾಕೆ ಅಂದ್ರೆ ಇವರಲ್ಲಿ ಒಂದು ರೀತಿಯ ಭಯ ಅಂತ ಹೇಳುವಂಥದ್ದು ಮೂಡ್ತದೆ ಧೃತರಾಷ್ಟ್ರನ ಮಕ್ಕಳಲ್ಲಿ. ಶಂಖನಾದ ಆದದ್ದು ಪಾಂಡವ ಪಕ್ಷದಲ್ಲಿ, ಆದ್ರೆ ಅದು ಪರಿಣಾಮ ಬೀರಿದ್ದು ಕೌರವ ಪಕ್ಷದಲ್ಲಿ. ಇಲ್ಲಿ ಧೃತರಾಷ್ಟ್ರನ ಮಕ್ಕಳು ಧಾರ್ತರಾಷ್ಟ್ರಾಹ ಅಂತ ಸಂಜಯ ಹೇಳ್ತಾನೆ. ಯಾಕೆ ಸಂಜಯ ಧಾರ್ತರಾಷ್ಟ್ರ ಅಂತ ಹೇಳುವಂತಹ ಪದಪ್ರಯೋಗ ಮಾಡ್ತಾನೆ? ಇಲ್ಲಿ ಸಂಜಯ ಧೃತರಾಷ್ಟ್ರನ ಮುಂದೆ ಕೂತ್ಕೊಂಡು ರಣರಂಗದಲ್ಲಿ ಏನೆಲ್ಲ ಆಗ್ತಾ ಉಂಟು ಅಂತ ಹೇಳುವಂತಹ ಸನ್ನಿವೇಶ. ನೇರವಾಗಿ ಆತನಿಗೆ ಹೇಳಬಹುದಾಗಿತ್ತು, ನಿನ್ನ ಮಕ್ಕಳು ಅಂತ ಹೇಳ್ಬೋದಿತ್ತು, ಅಥವಾ ದುರ್ಯೋಧನಾದಿಗಳು ಅಂತ ಹೇಳದೆ ಧಾರ್ತರಾಷ್ಟ್ರ ಅಂತ ಯಾಕೆ ಕರೆದ್ರು ಅವನನ್ನು ಅಂತ ಹೇಳಿದ್ರೆ, ಇಲ್ಲಿ ಒಂದು ರೀತಿ ಕುಹಕದ ಮಾತನ್ನ ಆಡ್ತಾನೆ ಸಂಜಯ ಕೂಡ. ಯಾಕಂದ್ರೆ ಸಂಜಯನಿಗೂ ಈ ಯುದ್ಧ ಬೇಕಿರ್ಲಿಲ್ಲ. ಯಾವಾಗ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಮುಗಿಸಿ ಉಪಪ್ಲಾವ್ಯ ನಗರದಲ್ಲಿ, ವಿರಾಟ ನಗರದ ಅಲ್ಲಿ ತಾವು ಬೀಡು ಬಿಟ್ಟಿದ್ರೋ, ಆವಾಗ ಈ ಕೌರವ ಪಕ್ಷದಿಂದ ಸಂಜಯನನ್ನು ಕಳಿಸ್ತಾನೆ ಧೃತರಾಷ್ಟ್ರ, ಸಂಧಾನದ ಮಾತುಕತೆ ಮಾಡಿ ಬಾ, ಯುದ್ಧ ಬೇಡ ಅಂತ. ಏನು ಸಂಧಾನ ಅಂತ ಹೇಳಿದ್ರೆ, ಯುದ್ಧ ಬೇಡ, ಆದ್ರೆ ನಿಮಗೆ ಅರ್ಧ ರಾಜ್ಯವನ್ನು ಕೊಡ್ತೇನೆ ಅಂತ ಹೇಳಿ ಅಲ್ಲ, ನೀವು ನಿಮಗೆ ಕಾಡಿನ ವನವಾಸ ಅಭ್ಯಾಸ ಆಗಿದೆ, ನೀವು ಕಾಡಲ್ಲೇ ಇದ್ದು ಬಿಡಿ, ನನ್ನ ಮಕ್ಕಳಿಗೆ ಈ ರಾಜ್ಯವನ್ನು ಒಪ್ಪಿಸಿ ಬಿಡಿ ಅಂತ ಧರ್ಮರಾಯನ ಜೊತೆಯಲ್ಲಿ ಸಂಧಾನಕ್ಕೆ ಕಳುಹಿಸಿಕೊಟ್ಟಿದ್ದಾನೆ ಸಂಜಯನನ್ನು. ಆವಾಗ ಸಂಜಯ ಪರಿಪರಿಯಾಗಿ ಕೇಳಿಕೊಳ್ತಾನೆ, ಈ ನಿನ್ನ ಪುತ್ರ ವ್ಯಾಮೋಹವನ್ನು ಬಿಡು ಅಂತ. ಆದ್ರೆ ಧೃತರಾಷ್ಟ್ರನಿಂದ ಅದು ಸಾಧ್ಯವಾಗದೇ ಹೋಯಿತು. ಅಲ್ಲದೆ ಈ ಅರ್ಜುನ ವಿಷಾದ ಯೋಗದ ಪ್ರಥಮ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಧೃತರಾಷ್ಟ್ರ ಏನು ಅಂತ ಕೇಳಿ ಪ್ರಶ್ನೆ ಮಾಡಿದ್ದಾನೆ ಸಂಜಯನ ಹತ್ರ ಅಂತ ಗಮನಿಸಿದ್ರೆ, ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ ಅಂತ ಕೇಳಿದ್ದಾನೆ. ನನ್ನವರು ಮತ್ತು ಪಾಂಡವರು ಏನು ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿಯೇ ಇಲ್ಲಿ ಸಂಜಯ ಧಾರ್ತರಾಷ್ಟ್ರ ಅಂತ ಹೇಳುವಂತಹ ಪದವನ್ನು ಉಪಯೋಗಿಸಿದ್ದು. ಧಾರ್ತರಾಷ್ಟ್ರರು ಅಂದ್ರೆ ಧೃತರಾಷ್ಟ್ರನ ಮಕ್ಕಳು ಎಂಬುದಾಗಿ ಅಂತ. ಅಲ್ಲದೆ ಇಲ್ಲಿ ನಾವು ಗಮನಿಸಬೇಕಾದಂತಹ ಇನ್ನೊಂದು ಅಂಶ ಏನು ಅಂತ ಹೇಳಿದ್ರೆ, ಇದು ಧೃತರಾಷ್ಟ್ರನ ಮಕ್ಕಳ ಹೃದಯವನ್ನು ಸೀಳಿತು ಈ ಶಂಖನಾದ ಅಂತ ನಾವಿಲ್ಲಿ ನೋಡಿದ್ದೆವು. ಯಾಕೆ ಕೌರವನಿಗೆ ಈ ರೀತಿಯಾದಂತಹ ಒಂದು ಉದ್ವಿಗ್ನತೆ ಉಂಟಾಯಿತು ಅಂದ್ರೆ, ಮೊದಲೇ ಆತನಿಗೆ ತನ್ನ ಪಕ್ಷದ ಯೋಧರ ಮೇಲೆ ಪೂರ್ತಿಯಾಗಿ ನಂಬಿಕೆ ಇಲ್ಲ. ಅಲ್ಲದೆ ಆತನಿಗೆ ಗೊತ್ತು ನಾನು ಅಧರ್ಮದಲ್ಲಿದ್ದೇನೆ ಅಂತ, ಆದರೂ ಕೂಡ ಹಠ ಸಾಧನೆಯನ್ನು ಮಾಡ್ತಾ ಇದ್ದಾನೆ. ಪಾಂಡವ ಪಕ್ಷದಲ್ಲಿ ಧರ್ಮ ಉಂಟು, ಎಲ್ಲಿ ಧರ್ಮ ಉಂಟೋ ಅಲ್ಲಿ ಭಗವಂತನಿದ್ದಾನೆ ಅಂತ ಹೇಳುವಂಥದ್ದು. ಯಾವ ರೀತಿಯಾಗಿ ಧರ್ಮದ ಪರಿಪಾಲನೆಯನ್ನು ಮಾಡ್ತಾ ಇದ್ದಾರೆ ಪಾಂಡವರು ಅಂತ ಹೇಳಿದ್ರೆ, ಯುದ್ಧ ಪ್ರಾರಂಭವಾಗುವ ಮೊದಲು ಎರಡೂ ಪಕ್ಷಗಳು ಕೂಡ ರಣರಂಗದಲ್ಲಿ ಬಂದು ನಿಂತುಕೊಂಡಿದ್ದಾವೆ. ಆವಾಗ ಧರ್ಮರಾಯ ರಥದಿಂದ ಇಳಿದು ಬರ್ತಾನೆ. ಆಗ ಈ ಪಾಂಡವ ಪಕ್ಷದಲ್ಲಿದ್ದವರು ಹಾಗೂ ಕೌರವರು ಈ ಎರಡೂ ಪಕ್ಷದವರು ಕೂಡ ಏನಂತ ಭಾವಿಸ್ತಾರೆ ಅಂದ್ರೆ ಯುಧಿಷ್ಠಿರ ಬಂದು ಶರಣಾಗತನಾಗ್ತಾನೆ ಅಂತ. ಆದ್ರೆ ಯುಧಿಷ್ಠಿರ ನೇರವಾಗಿ ಬಂದದ್ದು ಭೀಷ್ಮಾಚಾರ್ಯರ ಬಳಿಗೆ. ಭೀಷ್ಮಾಚಾರ್ಯರ ಹತ್ರ ಬಂದು ಅವರಿಗೆ ವಂದಿಸಿ ಯುದ್ಧಕ್ಕೆ ಮೊದಲು ಅನುಮತಿಯನ್ನು ಕೇಳ್ಕೊಳ್ತಾ ಇದ್ದಾನೆ. ಪಿತಾಮಹ, ಕುರುಕುಲದ ಪಿತಾಮಹ ಅಲ್ಲದೆ ತನ್ನನ್ನು ಎತ್ತಿ ಆಡಿಸಿದವರು ಅಂತ ಹೇಳುವಂತಹ ಆ ಒಂದು ಗೌರವ ಇತ್ತು. ಅದು ಧರ್ಮರಾಯನ ನಡೆಯಾಗಿತ್ತು. ಅಲ್ಲದೆ ಆವಾಗ ಭೀಷ್ಮಾಚಾರ್ಯರಿಂದ ಆಶೀರ್ವಚನವನ್ನು ಆತ ಪಡ್ಕೊಳ್ತಾನೆ. ಏನ್ ಆಶೀರ್ವದಿಸ್ತಾರೆ ಅಂದ್ರೆ, ನನ್ನ ಕಾಯ, ನನ್ನ ಶರೀರ ಇವತ್ತು ಕೌರವರ ಜೊತೆಯಲ್ಲಿ ಇದ್ರೂ ಕೂಡ ಮಾನಸಿಕವಾಗಿ ನೀವೇ ವಿಜಯಿಗಳಾಗ್ಲಿ ಅಂತ ನಾನು ಪ್ರತಿದಿನ ಬಯಸ್ತೇನೆ ಅಂತ ಭೀಷ್ಮಾಚಾರ್ಯರು ಆಶೀರ್ವಾದ ಮಾಡಿದ್ದಾರೆ. ಇದನ್ನು ಕೌರವನು ದುರ್ಯೋಧನನೂ ಕೇಳಿದ್ದಾನೆ. ಅಲ್ಲದೆ ರಣರಂಗದಲ್ಲಿ ಎರಡೂ ಪಕ್ಷಗಳ ಮಧ್ಯದಲ್ಲಿ ಬಂದು ನಿಂತಹ ಧರ್ಮರಾಯ ಎರಡೂ ಪಕ್ಷಗಳನ್ನು ಉದ್ದೇಶಿಸಿ ಹೇಳ್ತಾನೆ, ಯಾರಾದ್ರೂ ನನ್ನ ಪಕ್ಷದಲ್ಲಿ ಮನಸ್ಸಿಲ್ಲದ ಮನಸ್ಸಿನಿಂದ ಇದ್ರೆ, ಕೌರವ ಪಕ್ಷಕ್ಕೆ ಹೋಗಬೇಕು ಅಂತ ನೀವ್ ಯಾರಾದ್ರೂ ಬಯಸಿದ್ರೆ ನಿಶ್ಚಯವಾಗಿ ಹೋಗಬಹುದು, ನಾನು ಅನುಮತಿ ಕೊಡ್ತೇನೆ. ಅಲ್ಲದೆ ಕೌರವ ಪಕ್ಷದಲ್ಲಿ ಯಾರಾದ್ರೂ ಇದ್ದು ನನ್ನ ಪಕ್ಷಕ್ಕೆ ಬರಬೇಕು ಅಂತ ಬಯಸಿದ್ರೆ ಈ ಕ್ಷಣದಲ್ಲಿ ಬಂದು ಸೇರಿಕೊಳ್ಬಹುದು ಅಂತ. ಆವಾಗ ಕೌರವ ಪಕ್ಷವನ್ನು ಬಿಟ್ಟು ಬಂದು ಪಾಂಡವ ಪಕ್ಷಕ್ಕೆ ಸೇರಿಕೊಳ್ಳುವವನು ಯುಯುತ್ಸು ಅಂತ ಹೇಳುವಂತವನು. ಇವನು ಧೃತರಾಷ್ಟ್ರನಿಗೆ ಒಬ್ಬಳು ವೈಶ್ಯ ಸ್ತ್ರೀಯಲ್ಲಿ ಜನಿಸಿದವನು. ಯುಯುತ್ಸು ಬಂದು ತಾನು ಪಾಂಡವ ಪಕ್ಷವನ್ನು ಸೇರಿಕೊಳ್ತಾನೆ. ಇದು ಎಲ್ಲವನ್ನೂ ಕೂಡ ಗಮನಿಸಿದ್ದಾನೆ ಕೌರವ. ಇಲ್ಲಿ ಶಂಖನಾದ ಬೇರೆ ಆಗಿದೆ. ಈ ಎಲ್ಲವನ್ನೂ ಕೂಡ ಆಲೋಚಿಸಿದಂತಹ ಕೌರವನ ಹಾಗೂ ಧೃತರಾಷ್ಟ್ರನ ಮಕ್ಕಳ ಹೃದಯ ಅಂತ ಹೇಳುವಂಥದ್ದು ಸೀಳಿ ಹೋಯಿತು. ಯಾಕೆ? ಈ ಶಬ್ದವು ಭೂಮಿಯಾಕಾಶಗಳಲ್ಲಿಯೂ ಕೂಡ ವ್ಯಾಪಿಸಿತು. ತುಮುಲೋ ವ್ಯನುನಾದಯನ್ ಅಂತ ಕೊಟ್ರು. ಅನುನಾದ ಅಂತ ಹೇಳಿದ್ರೆ ಪ್ರತಿಧ್ವನಿ ಅಂತ ಅರ್ಥ. ಭೂಮಿಯಾಕಾಶಗಳನ್ನು ವ್ಯಾಪಿಸಿದ ಈ ಪ್ರತಿಧ್ವನಿಗೆ ಅವರ ಹೃದಯ ಅಂತ ಹೇಳುವಂಥದ್ದು ಉಡುಗಿತು, ನಡುಗಿತು ಅಂತ. ಆ ಜಯದ ನಿರೀಕ್ಷೆ ಅಂತ ಹೇಳುವಂಥದ್ದು ಯುದ್ಧದ ಮೊದಲೇ ಸುಳ್ಳಾಗಿ ಹೋಯಿತು. ಇದು ಈ ಶ್ಲೋಕದ ಭಾವಾರ್ಥ. ಶುಭವಾಗ್ಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.